ಮೈಸೂರು ನಗರ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಕಾರ್ಮಿಕ ವಿಭಾಗದಿಂದ ಅತ್ಯಂತ ಕ್ರಿಯಾಶೀಲವಾಗಿ ನಮ್ಮ ವಿಭಾಗ ಮೈಸೂರು ನಗರದಲ್ಲಿ ಕೆಲಸ ಮಾಡ್ತಾ ಇದೆ. ಮುಂದಿನ ಲೋಕಸಭಾ ಚುನಾವಣೆಯ ಪೂರ್ವಭಾವಿ ತಯಾರಿಯಾಗಿ ಕಾರ್ಮಿಕರ ಕಮಿಟಿಯನ್ನು ರಚನೆ ಮಾಡೋದ್ರ ಮುಖಾಂತರ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಸಕ್ರಿಯವಾಗಿ ನಮ್ಮ ಕಾರ್ಮಿಕ ವಿಭಾಗ ಕೆಲಸ ಮಾಡಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಈ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿ ಇನ್ನಷ್ಟು ಸ್ಟ್ರೆಂಥನ್ ಮಾಡಲಿಕ್ಕೋಸ್ಕರ ಸನ್ಮಾನ್ಯ ನಮ್ಮ ಜಿಲ್ಲಾಧ್ಯಕ್ಷ ಆದಂಥ ಸಿಪ್ಟನ್ ಅವರ ನೇತೃತ್ವದಲ್ಲಿ ಹಾಗೂ ನಗರ ಜಿಲ್ಲಾಧ್ಯಕ್ಷರು ಮುಖ್ಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನೆರವೇರಿಸ್ತೀವಿ. ಮುಂದಿನ ನಮ್ಮದೇನು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅದನ್ನು ಜಾರಿ ಆಗ್ತಾ ಇರೋದ್ರ ಬಗ್ಗೆ ಒಂದು ಪರಿಶೀಲನಾ ಸಮಿತಿ ಕೂಡ ಒಂದು ರಚನೆ ಮಾಡ್ತಾ ಇದ್ದೇವೆ. ಅದನ್ನು ಕೂಡ ರಚನೆ ಮಾಡಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ನಮ್ಮ ಅಭ್ಯರ್ಥಿ ಗೆಲ್ಲುವಂಥ ಕಾರ್ಯಕ್ರಮ ರೂಪಿಸಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತಿದ್ದೇವೆ.
ಒಗ್ಗಟ್ಟು ಯಾವ ರೀತಿ ಇದೆ ಸರ್?
ಎಲ್ಲರೂ ಕೂಡ ಒಗ್ಗಟ್ಟಾಗಿದೆ. ಯಾವುದೇ ಥರದ ಭಿನ್ನಾಭಿಪ್ರಾಯಗಳಿಲ್ಲ, ಯಾವ ಥರದ ಸಮಸ್ಯೆನೂ ಕೂಡ ನಮ್ಮ ಇದರಲ್ಲಿಲ್ಲ. ಕೆಲವೊಂದು ಮಾಧ್ಯಮಗಳು ಸೃಷ್ಟಿ ಮಾಡ್ತಾರೆ ಬಿಟ್ಟರೆ ನಮ್ಮಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಒಗ್ಗಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ.
ಸರ್, ಶ್ರೀರಾಮ ಮಂದಿರ ಓಪನ್ ಆಗ್ತಿದೆ 22.
ಆಗಲಿ, ಆದರೆ ಅರ್ಧಂಬರ್ಧ ಓಪನ್ ಮಾಡ್ತಾ ಇರೋದ್ರಿಂದ ನಮಗೆ ಅಸಮಾಧಾನ ಇದೆ. ಯಾವತ್ತು ದೇವಸ್ಥಾನ ಕಂಪ್ಲೀಟ್ ಆಗುತ್ತೋ ಅವತ್ತು ಮಾಡಲಿ, ನಾವೆಲ್ಲ ಕೂಡ ಪೂಜೆ ಮಾಡ್ತೇವೆ. ಇದು ರಾಜಕೀಯ ಪ್ರೇರಿತವಾಗಿ ಓಪನ್ ಮಾಡ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಅಸಮಾಧಾನ ಇದೆ. ರಾಮ ಮಂದಿರನ ಕಟ್ಟಬೇಕು ಅಂತೇಳಿ ಸನ್ಮಾನ್ಯ ರಾಜೀವ್ ಗಾಂಧಿ ಅವರು 86ನೇ ಇಸ್ವಿನಲ್ಲೇ ಹೇಳಿದ್ದಾರೆ. VHP ಅವರಿಗೆ ಬಾಗಿಲು ತೆಗೆಸಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಲಹಾಬಾದ್ ಹೈಕೋರ್ಟು ತಡೆ ಇದ್ರೂ ಕೂಡ ಅದು ವಿರುದ್ಧವಾಗಿ ನಮ್ಮ ದೇಶದ ಜನರ ಭಾವನೆಗೆ ಇದು ಆಗಬಾರ್ದು ಅಂತೇಳಿ ರಾಮ ಮಂದಿರನ ಅವತ್ತೇ ಓಪನ್ ಮಾಡಿದ್ದಾರೆ. ಈಗೇನು ಅವರು ಕಟ್ಟಿಸ್ತಿದ್ದಾರೆ, ಕಟ್ಟಿಸಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ದೇವಸ್ಥಾನ ಕಂಪ್ಲೀಟ್ ಆದ್ಮೇಲೆ ಅದನ್ನ ಉದ್ಘಾಟನೆ ಮಾಡಿದ್ರೆ ಅದು ಒಳ್ಳೇದು. ಈಗ ನಾವು ಅದನ್ನ ಕಂಪ್ಲೀಟ್ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಶಂಕರಾಚಾರ್ಯರು ಕೂಡ ಹೇಳಿದ್ದಾರೆ. ಯಾರು ಧರ್ಮಗುರು ಅಂತೇಳಿ ನಾವು ಪೂಜಿಸ್ತೀವಿ, ಆ ಗುರುಗಳೇ ಹೇಳಿದ್ದಾರೆ ಈಗ ಓಪನ್ ಮಾಡಬಾರ್ದು, ಅಪವಿತ್ರ ಅಂತ ಅವ್ರು ಹೇಳಿದ್ದಾರೆ. ಅವ್ರಿಗೆ ಬೆಲೆ ಕೊಟ್ಟು ಅವರು ಮುಂದೆ ಯಾವತ್ತು ಕಂಪ್ಲೀಟ್ ಮಾಡ್ತಾರೆ, ಯಾವಾಗಾರ ಮಾಡ್ಲಿ ಅವರು, ಇನ್ನು ಒಂದು 6 ತಿಂಗಳಿಗೆ ಮಾಡಲಿ, 3 ತಿಂಗಳಿಗೆ ಮಾಡಲಿ, ದೇವಸ್ಥಾನ ಕಂಪ್ಲೀಟ್ ಆದ್ಮೇಲೆ ಶಾಸ್ತ್ರಬದ್ಧವಾಗಿ ನಮ್ಮ ಹಿಂದೂ ಸಂಸದ ಪ್ರಕಾರ ಅದು ಓಪನ್ ಮಾಡೋದು ಉತ್ತಮ. ರಾಜಕೀಯ ಪ್ರೇರಿತ ಆಗಿರೋದ್ರಿಂದ ಇದಕ್ಕೆ ಅಷ್ಟೊಂದು ಮಹತ್ವ ಇಲ್ಲ ನಮ್ಮ ಇದರಿಂದ.
ಲಾರಿ ಡ್ರೈವರ್ ಸ್ಟ್ರೈಕ್ ನಿನ್ನೆ ನಡೀತಿತ್ತಲ್ಲ,
ಅದು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಆಮೇಲೆ ಕಳೆದ 10 ವರ್ಷದಿಂದನೂ ಕೂಡ ನಿರಂತರವಾಗಿ ಅವರು ಮನವಿ ಕೊಡ್ತಾ ಇದ್ದಾರೆ. ಇವತ್ತವರೆಗೂ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅವರು ಕರೆದು ಮಾತಾಡಿಸುವಂಥ ಸೌಜನ್ಯ ಕೂಡ ಅವ್ರು ತೋರಿಲ್ಲ. ಹಂಗಾಗಿ ಅವ್ರ ವಿಧಿ ಇಲ್ಲ, ಅವ್ರ ಏನು ಸಮಸ್ಯೆಗಳಿದೆ ಅವ್ರು ಹೋರಾಟ ಮಾಡಲಿಕ್ಕೆ ಮಾಡ್ತಿದ್ದಾರೆ. ಹಿಂದೆ ಒಂದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಯಾವುದೇ ಚಳುವಳಿ ಮಾಡ್ತೀವಿ ಅಂತ ರಾಷ್ಟ್ರ ಮಟ್ಟದ ಸಂಘಟನೆಗಳು ಮನವಿ ಕೊಟ್ರೆ ಅವ್ರನ್ನ ಕರೆದು ಸಂಬಂಧಪಟ್ಟ ಮಂತ್ರಿ ಅವ್ರನ್ನ ಕೇಳಿ ಬಗೆಹರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಡೀತಿತ್ತು. ಈ ಕಳೆದ 10 ವರ್ಷದಿಂದ ಪಾಪ ಯಾರ್ದು ಏನು ಕರೆದು ಮಾತಾಡ್ತಾ ಇಲ್ಲ. ನಿಮಗೆ ಗೊತ್ತು, ರೈತರು ಸುಮಾರು 6-7 ತಿಂಗಳು ವರ್ಷ ಹೋರಾಟ ಮಾಡಿದ್ರು. 700ಕ್ಕೂ ಹೆಚ್ಚು ಜನ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ರು. ಒಂದೇ ಒಂದು ದಿನ ಪ್ರಧಾನಮಂತ್ರಿಯವರಾಗ್ಲಿ ಯಾರು ಕೂಡ ಕರೆದು ಅವ್ರನ್ನ ಮಾತಾಡ್ಸ್ತಕ್ಕಂಥ ಕನಿಷ್ಠ ಸೌಜನ್ಯನ ತೋರಲಿಲ್ಲ. ಇದೊಂದು ಕಾರ್ಮಿಕ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರ, ಏನ್ ಬೇಕಾದ್ರೂ ಕರಿಬೋದು. ಏನ್ ಕಳೆದ 10 ವರ್ಷದಿಂದ ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ದು ದೇಶದ ಜನರಿಗೆ, ಮಂದಿರ ಕಟ್ಟೋದು ಬೇರೆ, ಆದ್ರೆ ಇವರು ಏನು ಪಬ್ಲಿಕ್ ಆಗಿ ಅವ್ರು ವಾಗ್ದಾನ ಮಾಡಿದ್ರು, 100 ದಿನದೊಳಗಡೆ ಹಣ ತರ್ತೀವಿ, ಕಪ್ಪು ಹಣ ಅಂತ ಹೇಳಿದ್ರು, ಗ್ಯಾಸು ಡೀಸೆಲ್ಲು ಪೆಟ್ರೋಲ್ನೆಲ್ಲ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಮಾಡ್ಲಿಲ್ಲ. 2 ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು ದೇಶದಲ್ಲಿ, ಅದ್ಯಾವುದು ಆಗ್ಲಿಲ್ಲ. ಆಮೇಲೆ ಸಾಲ ಎಲ್ಲ ತೀರಿಸ್ತೀವಿ ಅಂತ ಹೇಳಿದ್ರು, ತೀರ್ಸೋ ಬದಲಾಗಿ 103 ಲಕ್ಷ ಕೋಟಿ ಸಾಲ ಜಾಸ್ತಿ ಆಗಿದೆ. ಅನೇಕ ಕಾರ್ಯ ನಿಮ್ಗೆಲ್ಲ ಗೊತ್ತಿದೆ ಮಾಧ್ಯಮ ಸ್ನೇಹಿತರಿಗೆ, ನಾವೇನ್ ಒಳ್ಳೆ ಹೇಳ್ಬೇಕಾಗಿಲ್ಲ. ದಯವಿಟ್ಟು ಮಾಧ್ಯಮದವರು ಕೂಡ ಅವ್ರಿಗೆ ಇವೆಲ್ಲ ಪ್ರಶ್ನೆ ಮಾಡ್ಬೇಕಲ್ಲ, ನೀವು ಮಾಡಿ. ಯಾವ BJP ಸಂಸದರು ಇದ್ದಾರೆ, ಪವಿತ್ರವಾದ ಪಾರ್ಲಿಮೆಂಟ್ಗೆ ಯಾರು ಪಾಸ್ ಕೊಟ್ಟು ಕರ್ಕೊಂಡೋಗಿ ಬಾಂಬ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು, ಅವ್ರನ್ನ ಕೇಳಿ ಏನ್ ಹೇಳ್ತಾರೆ ಅಂತ ದಯಮಾಡಿ ಅವ್ರ ಕಡೆಯಿಂದ ಬಯಸ್ಬೇಕು ನೀವು. ಹಂಗಾಗಿ ನಮ್ಮ ಕಾಂಗ್ರೆಸ್ ಏನ್ ಹೇಳಿದೆ, ಯಾವತ್ತೂ ಕೂಡ ವಚನ ಭ್ರಷ್ಟ ಕಾಂಗ್ರೆಸ್ ಇಲ್ವೇ ಇಲ್ಲ. ತನ್ನ ಪ್ರಣಾಳಿಕೆನಲ್ಲಿ ಏನ್ ಹೇಳುತ್ತೆ ಅದನ್ನ ಚಾಚು ತಪ್ಪದೆ ಜಾರಿ ಮಾಡೋದ್ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಯಾದ DK Shivakumar ಅವರು, ಎಲ್ಲ ಕಾಂಗ್ರೆಸ್ ಪಕ್ಷದ ಸಚಿವರು, ಶಾಸಕರು ಕೂಡ ಆ ನಿಟ್ಟಿನಲ್ಲಿ ಸರ್ಕಾರದ ಗ್ಯಾರಂಟಿಗಳನ್ನ ಸಾಮಾನ್ಯ ಜನರಿಗೆ ಅವರ ಬದುಕನ್ನು ಹಸನ ಮಾಡ್ಲಿಕ್ಕೆ ಏನೆಲ್ಲ ಬೇಕು ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, MP ಚುನಾವಣೆ ಬರ್ತಿದೆ, ಕಾಂಗ್ರೆಸ್ ಹೆಂಗೆ ಒಗ್ಗಟ್ಟು ಮಾಡ್ಕೊಳ್ಳಿ?
ಕಾಂಗ್ರೆಸ್ ಒಗ್ಗಟ್ಟಿದೆ ಅಂತ ಅವಾಗಲೇ ಹೇಳಿದ್ನಲ್ಲ, ನಮ್ಮಲ್ಲಿ ಯಾವುದೇ ತರದ ಭಿನ್ನಾಭಿಪ್ರಾಯ ಇಲ್ಲ. ನಮ್ಮಲ್ಲಿ ಹೈಕಮಾಂಡ್ ಒಂದಿದೆ, ನಮ್ಮ ಮೇಲೆ ಇರ್ತಕ್ಕಂಥ ಹೈಕಮಾಂಡ್ ಅವ್ರು ಏನ್ ತೀರ್ಮಾನ ಮಾಡ್ತಾರೋ ಎಲ್ಲರೂ ಕೂಡ ಅದನ್ನ ಪಾಲನೆ ಮಾಡ್ತಾರೆ. ಅದೊಂದು ಮೊದಲಿಂದನೂ ಬಂದಿದೆ, ಮೊದಲಿಂದನೂ ಕೂಡ ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೋ ಮುಖ್ಯಮಂತ್ರಿ ಆದಿಯಾಗಿ ಒಬ್ಬ ಕಡೇ ಕಾರ್ಯಕರ್ತರವರು ಕೂಡ ನಮ್ಮ ಹೈಕಮಾಂಡ್ ಆದೇಶವನ್ನ ಪಾಲನೆ ಮಾಡ್ತೀವಿ ನಾವು. Thank you.
Mysuru ನಗರ ಜಿಲ್ಲಾ ಕಾರ್ಮಿಕ ಘಟಕದ ವತಿಯಿಂದ ನಗರ ಘಟಕನ ರಚನೆ ಮಾಡಬೇಕು ಅಂತೇಳಿ ಅವರು ಅಧ್ಯಕ್ಷರು ಪದಗ್ರಹಣ ಮಾಡಿದ ಸಂದರ್ಭದಲ್ಲಿ ಕೊಟ್ಟಂಥ ಸೂಚನೆಯಂತೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರ ಸಮ್ಮುಖದಲ್ಲಿ ಇವತ್ತು ತಾವೆಲ್ಲ ಪದಗ್ರಹಣ ಮಾಡ್ತಾ ಇದ್ದೀರಾ. ಈ ಸಮಾರಂಭದಲ್ಲಿ ಭಾಗವಹಿಸಲು ಬೆಂಗಳೂರಿನಿಂದ ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ರಾಜ್ಯ ಕಾರ್ಮಿಕ ಘಟಕದ ಅಧ್ಯಕ್ಷರು ಹಿರಿಯರಾದಂಥ ಪುಟ್ಟಸ್ವಾಮಿ ಗೌಡ್ರೆ ಹಾಗೂ ರಾಜ್ಯ ಘಟಕದ ಉಪಾಧ್ಯಕ್ಷರು ಈಗ ಮಾತನಾಡಿದಂಥ ಹರಣಿ ಗೌಡರವರೇ ಹಾಗೂ ನಗರ ಘಟಕದ ಅಧ್ಯಕ್ಷರ ಹೆಸರು ಹೇಳ್ಬೇಕಂದ್ರೆ ಎಲ್ಲರೂ ಸ್ವಲ್ಪ ಯೋಚನೆ ಮಾಡೇ ಮಾಡ್ಬೇಕು, ಮಾತಾಡ್ಬೇಕು. ಮೊಹಮ್ಮದ್ ಸಿಕ್ತೈನ್ ರವರೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ನಗರ ಘಟಕದ ಎಲ್ಲ ಕಾರ್ಮಿಕ ವಿಭಾಗದ ಪದಾಧಿಕಾರಿಗಳೇ ಹಾಗೂ ಕಾರ್ಮಿಕ ಘಟಕದಲ್ಲಿ ಹಿಂದಿನಿಂದ ದುಡಿದುಕೊಂಡು ಬಂದಿರತಕ್ಕಂಥ ಹಿರಿಯರಾದಂಥ ಸಿದ್ದರಾಜುರವರೇ, ನಗರ OBC ಘಟಕದ ಅಧ್ಯಕ್ಷರಾದಂಥ ನಾಗೇಶ್ ಅವರೇ ಮತ್ತು ಇಲ್ಲಿ ಹರಣಿಗೌಡರು ಮಾತಾಡುವಾಗ ಹೇಳ್ದಂಗೆ ಕಾರ್ಮಿಕ ವಿಭಾಗದಲ್ಲಿ ಮಹಿಳೆಯರು ಸಹ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿರೋದು ಸಂಘಟನೆ ದೃಷ್ಟಿಯಿಂದ ಒಳ್ಳೆಯದು. ಯಾಕೆಂದರೆ ನಾವು ಎಲ್ಲ ಥರಲ್ಲೂ 50-50 ಕೊಡ್ತಾ ಇದ್ದೀವಿ. ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ 50 ಭಾಗ ಮಹಿಳೆಯರಿಗೆ, 50 ಭಾಗ ಜೆಂಟ್ಸಿಗೆ ಅಂತೇಳಿ ಈಗಾಗಲೇ ಚುನಾವಣೆಗಳಲ್ಲಿ ನಾವು ಈಗಾಗಲೇ ಮಹಿಳೆಯರ ಘಟಕವನ್ನು ಮಾಡ್ತಾ ಇದ್ದೇವೆ. ಈಗ ಕಾರ್ಮಿಕ ಘಟಕದಲ್ಲಿ ಹೆಚ್ಚು ಮಹಿಳೆಯರಿರೋದು ತುಂಬ ಸಂತೋಷ. ಮತ್ತು ಈಗಾಗಲೇ ನಮ್ಮ ಪುಟ್ಟಸ್ವಾಮಿ ಗೌಡರು ಮಾತಾಡಿದ ಅವರು ಹೆಚ್ಚು ಕಾರ್ಮಿಕರ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಬಂದಿರತಕ್ಕಂಥ ಅನುಭವವುಳ್ಳವರು. ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಕಾರ್ಮಿಕ ಘಟಕ ಹೆಚ್ಚು ಶಕ್ತಿಶಾಲಿಯಾಗಿ ಬೆಳೆದಿದೆ. ಅದೇ ರೀತಿ ಮೈಸೂರು ನಗರ ಘಟಕಕ್ಕೂ ನಾವು ಅಧ್ಯಕ್ಷರನ್ನು ಮತ್ತು ಪದಾಧಿಕಾರಿಗಳನ್ನು ಮಾಡಬೇಕು ಅಂದಾಗ ಮೊಹಮ್ಮದ್ ಸಿಫ್ತಾನ್ ಅವರನ್ನು ಮಾಡಿ ಅವರ ನೇತೃತ್ವದಲ್ಲಿ ಇವತ್ತು ಪಕ್ಷ ಸಂಘಟನೆ ಕಾರ್ಮಿಕರ ವಿಭಾಗ ಹೆಚ್ಚು ಶಕ್ತಿಶಾಲಿಯಾಗಿ ಬಂದಿದೆ. ಅದು ಲೋಕಸಭಾ ಚುನಾವಣೆ ಇರ್ಬೋದು, ಮುಂಬರುವ ನಗರ ಪಾಲಿಕೆಯ ಚುನಾವಣೆ ಇರ್ಬೋದು, ಅದರಲ್ಲೆಲ್ಲ ತಾವು ಸಕ್ರಿಯವಾಗಿ ಭಾಗವಹಿಸಿ ಕಾರ್ಮಿಕರಿಗೆ ಕೊಟ್ಟಂಥ ಕೊಡುಗೆಗಳನ್ನು ಕಾರ್ಮಿಕರಿಗೆ ತಲುಪೋ ರೀತಿಯಲ್ಲಿ ತಾವೆಲ್ಲ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು. ಮತ್ತು ಈಗ ಸರ್ಕಾರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಏನು ತಲುಪಿದೆ ಅದನ್ನು ಮುಂದೆ ನಾವು ಯಾವ ರೀತಿ ಮಾಡಬೇಕು, ಅದನ್ನು ಯಾವ ರೀತಿ ನಾವು ಸಾರ್ವಜನಿಕರಿಗೆ ತಲುಪಿಸ್ಬೇಕು, ಅದಕ್ಕಾಗಿ ಒಂದು ಸಮಿತಿಯನ್ನು ಏನು ಕಾಂಗ್ರೆಸ್ ಪಕ್ಷದ ನೇತೃತ್ವ ವಹಿಸಿದ, ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಾದಂಥ ಸಿದ್ದರಾಮಯ್ಯನವರು ಒಂದು ಘೋಷಣೆ ಇವತ್ತು ಮಾಡಿದ್ದಾರೆ. ಕಾರ್ಯಕರ್ತರನ್ನು ಅದರಲ್ಲಿ ನಾವು ತೊಡಗಿಸ್ಕೋಬೇಕು ಅಂತ ಹೇಳಿ ಅದಕ್ಕಾಗಿ ಒಂದು ಸಮಿತಿಗಳನ್ನು ನಾವು ಮಾಡ್ತೇನೆ, ಅದಕ್ಕೆ ಅವರಿಗೆ ಗೌರವಧನವನ್ನು ಕೊಟ್ಟು ನಾವು ಅವರನ್ನ ಸಕ್ರಿಯವನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಪಕ್ಷದ ಮೇಲೆ ಅವರು ಇಟ್ಟಿರ್ತಕ್ಕಂಥ ನಂಬಿಕೆ ಮತ್ತು ಕಾರ್ಯಕರ್ತರಿಗೆ ನಾವು ಆಡಳಿತದಲ್ಲಿ ಜೊತೆಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳಿ DK Shivakumar ಅವರು ಮತ್ತು ಸಿದ್ದರಾಮಯ್ಯನವರು ಇವತ್ತು ಕಾರ್ಯಕರ್ತರ ಪರವಾಗಿ ಅಖಿಲ ಭಾರತ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಈಗಾಗಲೇ ಸೂಚನೆ ಕೊಟ್ಟಂತೆ ಕಾರ್ಯಕರ್ತರನ್ನು ಹೆಚ್ಚು ನಾವು ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವು ತೊಡಗಿಸ್ಕೋಬೇಕು, ಪಕ್ಷದ ಸಂಘಟನೆಗೆ ಒತ್ತು ಕೊಡಬೇಕು ಅಂತೇಳಿ ಅವರು ಮಾಡಿರ್ತಕ್ಕಂಥ ತೀರ್ಮಾನವನ್ನು ನಾವು ಕಾರ್ಯಗತಗೊಳಿಸುವಂಥ ನಿಟ್ಟಿನಲ್ಲಿ ಇವತ್ತು ಕಾರ್ಮಿಕ ವಿಭಾಗದ ಎಲ್ಲ ಪದಾಧಿಕಾರಿಗಳು ತಾವೆಲ್ಲ ಕೆಲಸ ಮಾಡಬೇಕು. ಮತ್ತು ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಮತ್ತು ನಗರ ಪಾಲಿಕೆ ಚುನಾವಣೆ ನಮಗೆ ಭಾರಿ ಮುಖ್ಯವಾಗಿದೆ. ಈ ಎಲ್ಲ ಚುನಾವಣೆಗಳಲ್ಲಿ ತಾವು ಸಕ್ರಿಯವಾಗಿ ತಮ್ಮ ತಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡಬೇಕು ಮತ್ತು ಮಾಡುವಂಥ ಶಕ್ತಿ ಅನ್ನ ಇವತ್ತು ನಿಮಗೆಲ್ಲ ಕೊಡ್ತಾ ಇದ್ದಾರೆ. ಏನು ಕಮಿಟಿ ಮಾಡೋದೇ, ನಿಮ್ಮನ್ನು ಕಮಿಟಿ ಮಾಡೋದು ಪಕ್ಷದ ವತಿಯಿಂದ ನೀವು ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ನೀವು ಕೆಲಸ ಮಾಡಿ, ಪಕ್ಷದ ಪರವಾಗಿ ಕೆಲಸ ಮಾಡಿ, ನಿಮಗೊಂದು ಜವಾಬ್ದಾರಿಯನ್ನು ಇವತ್ತು ಕೊಡ್ತಾ ಇದ್ದಾರೆ. ಅಧಿಕಾರ ಕೊಟ್ಟ ತಕ್ಷಣ ಬರೀ ವಿಸಿಟಿಂಗ್ ಕಾರ್ಡ್ ಹಾಕಿ ನಾವು ಹೋಗೋದಲ್ಲ. ನೀವೇನು ಅಧ್ಯಕ್ಷರು ಸೂಚನೆ ಕೊಟ್ಟಿದ್ದಾರೆ ಅದರ ಪ್ರಕಾರ ನೀವು ಇವತ್ತೇನು ಅಧಿಕಾರ ತೆಗೆದುಕೋತೀರ, ಅದರಿಂದ ಪಕ್ಷಕ್ಕೆ ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಕೆಲಸ ಮಾಡುವಂಥ ಆ ಶಕ್ತಿ ಮತ್ತು ನೀವು ಅದನ್ನು ವೃದ್ಧಿ ಮಾಡ್ಕೊಂಡು ಹೋಗುವಂಥ ಕೆಲಸವನ್ನು ತಾವು ಮಾಡಬೇಕು. ಮತ್ತು ಇದಕ್ಕೆ ಅಧ್ಯಕ್ಷರು ಯಾವತ್ತೂ ನಿಮ್ಮ ಜೊತೆ ಇದ್ದಾರೆ. ಅವ್ರು ಹೇಳಿದ ರೀತಿಯಲ್ಲಿ ನಾವು ಕಾರ್ಮಿಕರ ಒಂದು ಮಹಾ ಸಂಘಟನೆಯನ್ನು ಬರೋ ತಿಂಗಳು ನಾನು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಮೈಸೂರು ನಗರದಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗಾಗಲೇ ಹಲವಾರು ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಭಾಗವಹಿಸಬೇಕು. ಬೆಂಗಳೂರಿನಲ್ಲಿ ಇವತ್ತು ಅವ್ರು ಹೇಳ್ದಂಗೆ ಸುರ್ಜೇವಾಲಾದವರು ಇದ್ದಾರೆ. ನಿನ್ನೆನೂ ನಾನು ಬೆಂಗಳೂರಿನಲ್ಲಿ ಅವ್ರನ್ನ ಭೇಟಿ ಮಾಡಿದ್ದೆ. ಸುರ್ಜೇವಾಲಾರವರು ಪಕ್ಷದ ಸಂಘಟನೆ ದೃಷ್ಟಿಯಿಂದ ಬಂದಿದ್ದಾರೆ. ಮತ್ತೆ 2 ಗಂಟೆಗೆ ಈಗ ಅವರಿಗೆ ಒಂದು ಸಭೆ ಇದೆ. ಅದರಿಂದ ಅಧ್ಯಕ್ಷರು ತುರ್ತಾಗಿ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಆದ್ರೂ ಅವ್ರು ಹೇಳ್ದಂಗೆ ನಿಮ್ಮ ಮೇಲಿರೋಂಥ ಒಂದು ಪ್ರೀತಿ ವಿಶ್ವಾಸಕ್ಕೆ ಬೆಂಗಳೂರಿನಿಂದ ಬಂದು ಈ ನಮಗೆ ಉತ್ತೇಜನ, ಇಲ್ಲಿರ್ತಕ್ಕಂಥ ಕಾರ್ಮಿಕ ವಿಭಾಗಕ್ಕೆ ಉತ್ತೇಜನ ಕೊಡೋ ರೀತಿಯಲ್ಲಿ ಅವರು ಬಂದು ಅವರು ಮಾತನಾಡಿದ್ದಾರೆ. ಅವರ ಏನು ನಿನ್ನ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ, ಆ ವಿಶ್ವಾಸಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ನೀವು ಕಾರ್ಯವನ್ನು ಮಾಡಿ ಪಕ್ಷದ ಸಂಘಟನೆ ತೊಡಗಿಸ್ಕೋಬೇಕು. ಆ ಶಕ್ತಿ ತಾಯಿ ಚಾಮುಂಡೇಶ್ವರಿ ನಿನಗೆ ನೀಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಇಲ್ಲಿ ಭಾಗವಹಿಸಲು ನನಗೂ ನೀವು ಕಾರ್ಮಿಕ ವಿಭಾಗದಿಂದ ಅನುವು ಮಾಡಿಕೊಟ್ಟು ನಾನು ಇಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟು ಇಲ್ಲಿ ನನ್ನ ಮಾತನ್ನು ಇಟ್ಟವರು ಕೇಳಿದಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಲೇಬರ್ ಸೆಲ್.
बोलो भारत माता की, ಕಾಂಗ್ರೆಸ್ ಪಾರ್ಟಿ ಕಿ. ಮೈಸೂರು ನಗರ ಜಿಲ್ಲಾ ಅಧ್ಯಕ್ಷರಾದಂಥ ಹಾಗೂ ಈ ಏನು ಮೈಸೂರು ಕಾರ್ಮಿಕ ಘಟಕದ ಪದಾಧಿಕಾರಿಗಳ ಒಂದು ಪದಗ್ರಹಣ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಮೂರ್ತಿ ಸರ್, ನಮ್ಮ ಪ್ರದೇಶ ಕಾಂಗ್ರೆಸ್ ಕಮಿಟಿ ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಹಾಗೂ ನಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಒಂದು ಏನು ತಂದೆ ಸಮಾನರಾದಂಥ ಪುಟ್ಟಸ್ವಾಮಿ ಸರ್ ಹಾಗೂ ನಮ್ಮ ಕಾರ್ಮಿಕ ಘಟಕದ ರಾಜ್ಯ ಸಮಿತಿಯ ಸಿದ್ದರಾಜು ಸರ್, ಶಿವಣ್ಣ ಸರ್ ಮತ್ತು ನಮ್ಮ ಕಾರ್ಮಿಕ ಘಟಕದ ಏನು ಒಂದು ಮೈಸೂರು ಜಿಲ್ಲಾ ಅಧ್ಯಕ್ಷ ಆದಂತ ಶಿಫ್ಟಾನ್ ಅವರೇ, ಚಂದ್ರು ಸರ್, ಕುಮಾರ್ ಸರ್, ಭಯ್ಯ ಹೆಸರು ಸಡನ್ ಆಗಿ ಬರ್ಲಿಲ್ಲ, ಸಾರಿ. ಮತ್ತು ಏನು ಮೈಸೂರು ನಗರ OBC ಅಧ್ಯಕ್ಷರಾದಂತ ಸರ್, ಸಾರಿ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ. ಎಲ್ಲರಿಗೂ ವಂದಿಸ್ತಾ ನಾನೇನಂದ್ರೆ, ಅಧ್ಯಕ್ಷ ಇವಾಗ ಆಲ್ರೆಡಿ ಒಂದು ಏನು ಸಂಘಟನೆ ಹೇಗ್ ಮಾಡ್ಬೇಕು, ಮತ್ತೆ ಇವಾಗ ನಮ್ಮ ಬಿಜೆಪಿ ಪಕ್ಷದಿಂದ ಮಾಡಿರುವಂತ ನ್ಯೂನತೆಗಳು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಾಧನೆಗಳ ಬಗ್ಗೆ ಈಗಾಗಲೇ ವಿಸ್ತಾರವಾಗಿ ಮಾತಾಡಿದ್ದಾರೆ. ನನ್ಗೆ 2 ನಿಮಿಷದ ಕಾಲಾವಕಾಶ ಇರೋದ್ರಿಂದ ನಾನು ಬರೀ ಮೈಸೂರು ಜಿಲ್ಲಾ ಭಾಗದಲ್ಲಿ ಏನು ನಗರ ಭಾಗದಲ್ಲಿ ಇರುವಂತ ನಮ್ಮ ಕಾರ್ಮಿಕ ಘಟಕದ ಏನು ಪದಾಧಿಕಾರಿಗಳಿದ್ದಾರೆ, ಅವರು ಈಗ ಕೆಲವೊಂದು ಕಳೆದ ಒಂದು 4-5 ತಿಂಗಳಿಂದ ಅವ್ರೇನು ಒಂದು ಸಂಘಟನೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತಾಡಕ್ ನಾನು ಇಷ್ಟಪಡ್ತೀನಿ. ಶಿಫ್ಟನ್ ಅವರ ನೇತೃತ್ವದಲ್ಲಿ ಒಂದು ಅಧ್ಯಕ್ಷತೆ ತಗೊಂಡ್ಮೇಲೆ ಮೈಸೂರು ನಗರದಲ್ಲಿ ಕಾರ್ಮಿಕ ಘಟಕ ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಒಂದು ಒಳ್ಳೆ ಸಂಘಟನೆ ನಡೀತಾ ಇದೆ. ಒಂದು ಏನು ತುಂಬಾ ಜನ ನಾನು ನೋಡುವಾಗ ಯಾವಾಗ್ಲೂ 2-3 ಜನ ಲೇಡೀಸ್ ಇರೋರು, ಇವಾಗ 50% ಮೆನ್ 50% ಲೇಡೀಸ್ ಇದ್ದಾರೆ. ನೋಡುವಾಗ ಖುಷಿ ಆಗತ್ತೆ. ಯಾವಾಗ್ಲೂ ನಾವು ಒಂದು ಏನು ಕಮಿಟಿ ಫಾರ್ಮೇಶನ್ ಮಾಡುವಾಗ ನಾವು ಯಾವಾಗ್ಲೂ ಒಂದು ಮಾತು ಹೇಳ್ತಿದ್ವಿ, ಮಹಿಳೆಯರನ್ನು ಸೇರ್ಸ್ಕೊಂಡು ಒಂದು ಕಮಿಟಿ ಮಾಡಿ ಅಂತ ಹೇಳಿ. ಸೊ ಇವತ್ತು ತುಂಬಾ ಜನ ಲೇಡೀಸ್ ನೆರೆದಿದ್ದೀರಾ, ನಮ್ಗೆ ನಿಜವಾಗ್ಲೂ ಖುಷಿ ಆಗತ್ತೆ ನೋಡುವಾಗ. ಸೊ ಈ ಸಂಘಟನೆ ಹೀಗೆ ನಡ್ಕೊಂಡು ಹೋಗ್ಲಿ. ಹಾಗೆ ಈಗೇನಂದ್ರೆ ಏನು ನಮ್ ಕಾರ್ಮಿಕ ಮಂಡಳಿಯಲ್ಲಿರುವಂತ ಫೆಸಿಲಿಟೀಸ್ ಬಗ್ಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡ್ಬೇಕಂತ ಅಧ್ಯಕ್ಷ ಇವಾಗ ಆಲ್ರೆಡಿ ಹೇಳಿದ್ದಾರೆ. ಅದ್ರ ಬಗ್ಗೆ ಒಂದು ಮುಂದಿನ ದಿನಗಳಲ್ಲಿ ಎಲ್ಲರೂ ಪ್ಲಾನ್ ಮಾಡ್ಕೊಂಡು ಕಾಂಗ್ರೆಸ್ ಪಕ್ಷದ ಇತಿಹಾಸ ಮತ್ತೆ ಸಂವಿಧಾನದ ಬಗ್ಗೆ ಮತ್ತು ಏನು ಒಂದು ಕಾರ್ಮಿಕ ಮಂಡಳಿಯಲ್ಲಿರುವಂತ ನಮ್ಗೇನು ಫೆಸಿಲಿಟೀಸ್ಗಳಿದೆ ಅದ್ರ ಬಗ್ಗೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಮೈಸೂರು ನಗರ ಮತ್ತು ಗ್ರಾಮಾಂತರ ಸೇರಿ ಒಂದು ಪ್ರೋಗ್ರಾಮ್ ಮಾಡೋಣ. ಅದಕ್ಕೆ ನಾವೆಲ್ಲರದ್ದು ಸಹಕಾರ ಇರುತ್ತೆ, ನಾವು ಬಂದು ಭಾಗಿಯಾಗ್ತೀವಿ. ಹೀಗೆ ಒಂದು ಸಂಘಟನೆ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ. ಮತ್ತೆ ಅಧ್ಯಕ್ಷ ಹೇಳ್ದಾಗೆ ನಿಗಮ ಮಂಡಳಿಗಳಿಗೆ ದಯವಿಟ್ಟು ಪ್ರತಿಯೊಬ್ರು ನಾವೇ ಆಗೋಗಿ ಬ್ಯಾಟಿಂಗ್ ಮಾಡ್ಬೇಕು. ಅಧ್ಯಕ್ಷ ಹೇಳಿದ್ದಾರೆ, ನಾವು ಇಲ್ಲ ಏನೋ ನಾವು ಕೆಲಸ ಮಾಡಿದೀವಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾರಿಗೂ ಸಿಗಲ್ಲ. ಸೊ ನೀವೇ ದಯವಿಟ್ಟು ನಿಮ್ಮ ಜಿಲ್ಲಾಧ್ಯಕ್ಷರಾದಂತ ಮೂರ್ತಿ ಸರ್ ಇದ್ದಾರೆ, ಅವ್ರ ಮುಖಾಂತರ ಮತ್ತೆ ನೀವು ನಿಮ್ಮ ಲೋಕಲ್ ಶಾಸಕರ ಮುಖಾಂತರ ಇರುವಂತ ಯಾವುದೇ ನಿಗಮ ಮಂಡಳಿಗಳಿರ್ಬೋದು, ಯಾವ್ದಾದ್ರೂ ಒಂದು ನಿಗಮ ಮಂಡಳಿಯಲ್ಲಿ ಅವಕಾಶ ಸಿಗುತ್ತೆ, ದಯವಿಟ್ಟು ಅದ್ರ ಬಗ್ಗೆ ನೀವು ಹೋಗಿ ನೀವೇ ಖುದ್ದಾಗಿ ಹೋಗಿ ಅದನ್ನ ಅವಕಾಶಗಳನ್ನ ಗಿಟ್ಟಿಸ್ಕೋಬೇಕು. ಸೊ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ, ನಮ್ಗೆಲ್ಲರಿಗೂ ಒಂದು ಅವಕಾಶ ಸಿಕ್ಕಿದೆ. ಸೊ ಅದನ್ನ ಸದುಪಯೋಗ ಪಡ್ಕೊಳ್ಳೋಣ ಅಂತ ಹೇಳಿ ನನ್ಗೆ 2 ನಿಮಿಷ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಇರೋದೇ ನಮ್ಮ ಒಂದು ಗುಣ. ನಾವೆಲ್ಲ ಸಹಕಾರ ಕೊಡ್ಬೇಕು. ನಮ್ಗೆಲ್ಲ ಸರ್ಟಿಫಿಕೇಟ್ ನಾನು ಕೊಡ್ತೀನಿ. ಇವತ್ತೆಲ್ಲ ನಾವು ಸಭೆ ಮಾಡಿ ನಮ್ಗೆಲ್ಲ ನಾನು ಎಲ್ಲ ಒಂದು ಸಭೆ ಮಾಡಿ ನಮ್ಗೆಲ್ಲ ಒಂದು ಶಾಲು ಹಾಕಿ ನಾನು ಕಾಂಗ್ರೆಸ್ ಶಾಲು.
ಮುಖಾಂತರ ನಿಮಗೆ ಮಾತಾಡ್ತಾ ಮುಂದೆನೆ ಬರ್ತೀನಿ ಸರ್ಟಿಫಿಕೇಟ್. ತಾವೆಲ್ಲ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಕೆ ಪುಟ್ಟಸ್ವಾಮಿ ಸರ್ಗೆ ಹೃದಯವಾಗಿ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ಕಾಂಗ್ರೆಸ್ ಯಾವ ಈಗ ನೆಕ್ಸ್ಟ್ ಚುನಾವಣೆಯಲ್ಲಿ ಯಾವ ತರ ನಾವು ಮಾಡ್ಬೇಕು, ರಾಜ್ಯಾಧ್ಯಕ್ಷರು ಏನ್ ಸೂಚನೆ ಕೊಡ್ತಾರೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾವು ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತಗೋಬರವ MP election ಅಂತ ನೋಡ್ಕೊಡೋಕೆ ನಾನು ರಾಜ್ಯಾಧ್ಯಕ್ಷರು ಮುಂಚೆನೆ ಹೇಳಿದ್ರು, ಯಾರ್ಯಾರು ನಮ್ಮ ಸೌಲಭ್ಯಗಳು ಏನಿದೆ ಕಾರ್ಮಿಕರ ವಿಭಾಗದ್ದು, ಆ ಸೌಲಭ್ಯಗಳು ಹೇಗ್ ಮಾಡ್ಬೇಕು ಅಂತ ಅವರು ಪ್ಲಾನ್ ಹೇಳ್ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನನ್ನ ಟೀಮ್ ಜೊತೆ ನಾನು ಕಮರ್ಷಿಯಲ್ ಮೈಸೂರಲ್ಲಿ ಎಷ್ಟು ಕಮರ್ಷಿಯಲ್ ಸ್ಟ್ರೀಟ್ ಇದೆ ಅಲ್ಲೆಲ್ಲ ನಾನು ಡೋರ್ ಟು ಡೋರ್ ಬರ್ತೀನಿ, ತಾವೆಲ್ಲ ಸಹಕಾರ ಇದ್ದೇ ಇರ್ಲಿ ಅಂತ ನಮ್ಮ ಆರ್ ಮೂರ್ತಿ ಸರ್ ಬಹಳ ಹೆಲ್ಪ್ ಮಾಡಿದ್ದಾರೆ. ಅವರು ನಾನು ನನ್ನ ಹೃದಯವಾಗಿ ಧನ್ಯವಾದಗಳನ್ನ ಹೇಳ್ತಾ ನನ್ನ ಈ ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.